ಫ್ರೆಂಡ್ಸ್, ಇವತ್ತು ನಾವು Menthe ganji ಮಾಡ್ತಾ ಇದ್ದೇವೆ. ಇದು ಹಿಂದಿನವರದ್ದೆಲ್ಲ ತುಂಬ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಗರ್ಭಿಣಿಯರಿಗೆಲ್ಲ ಹಾಲು ಹೆಚ್ಚಾಗೋದಕ್ಕೆಲ್ಲ ಕೊಡ್ತಾಯಿದ್ರು. ಹಾಗೆ ಮಕ್ಕಳು ಹೆಣ್ಮಕ್ಳು ದೊಡ್ಡವರಾದಾಗ ಕೂಡ ಇದನ್ನೆಲ್ಲ ಕೊಡೋದು ಅಂತ ಅಂದರೆ ದೇಹಕ್ಕೆ ಒಂದು ತಂಪಾಗುವಂಥ ಒಂದು ಇದು. ಸೊಂಟ ನೋವು, ಬೆನ್ನು ನೋವಿಗೆ ಕೂಡ ಒಂದು ದಿವ್ಯ ಔಷಧ. ಇದನ್ನು ಹೇಗೆ ಮಾಡೋದಂದರೆ, ನಾನಿಲ್ಲಿ 1 ಕಪ್ಪಷ್ಟು ಬೆಳ್ತಿಗೆ ಅಕ್ಕಿ ತಗೊಂಡಿದ್ದೇನೆ. ಹಾಗೆ 2 ಚಮಚ ಮೆಂತೆ ತಗೊಂಡಿದ್ದೇನೆ, 1 ಚಮಚ ಏಲಕ್ಕಿ ಪೌಡರು, ರುಚಿಗೆ ತಕ್ಕಷ್ಟು ಉಪ್ಪು, 1.5 ಕಪ್ಪಷ್ಟು ಬೆಲ್ಲ ತಗೊಂಡಿದ್ದೇನೆ. ಹಾಗೆ ಒಂದು ತೆಂಗಿನಕಾಯಿ. ತೆಂಗಿನಕಾಯಿಯನ್ನು ನಾವು ಹಾಗೆ ಹಾಕೋದಲ್ಲ, ಅದರದ್ದು ಹಾಲು ತೆಗೆದು ಹಾಕೋದು. ಹೇಗೆ ಮಾಡೋದಂತ ಹೇಳ್ತೇನೆ. ಅದನ್ನು ನಾವು ಮೆಂತೆಯನ್ನು ಒಂದು 2 ಗಂಟೆ ನೆನೆಸಿಡಬೇಕು. ಹಾಗೆ ಅಕ್ಕಿಯನ್ನು ನೆನೆಸಿಡುವ ಅಗತ್ಯ ಇಲ್ಲ, ಅದನ್ನು ತೊಳೆದ್ರೆ ಸಾಕು. ಈಗ ನಾನು ತೆಂಗಿನ ಹಾಲು ತೆಗಿತಾ ಇದ್ದೇನೆ. ತೆಂಗಿನ ಹಾಲು ತೆಗೆದು ಕೂಡ ತುಂಬ ಈಸಿ. ಅದನ್ನು ತೆಂಗನ್ನು ತುರಿದು ಆಮೇಲೆ ಅದಕ್ಕೆ ಸ್ವಲ್ಪ ನೀರು ಹಾಕಿ ದಪ್ಪ ಹಾಲು ಸ್ವಲ್ಪ ತೆಗಿಬೇಕು. ಆಮೇಲೆ ಸ್ವಲ್ಪ ತೆಳ್ಳಗಿನ ಹಾಲು ಕೂಡ ತಗೋಬೇಕು. ದಪ್ಪ ಹಾಲು ಮತ್ತೆ ಹೇಳ್ತೇನೆ ನಾನು. ಇವಾಗ ನಾನು ತೆಳ್ಳಗಿನ ಹಾಲು ಕೂಡ ತೆಗಿತಾ ಇದ್ದೇನೆ. ಒಂದು 3 ಕಪ್ಪಷ್ಟು ತೆಳ್ಳಗಿನ ಹಾಲು ಕೂಡ ಹಾಕಬೇಕು. ಇದು ನೋಡಿ ತೆಳ್ಳಗಿನ ಹಾಲು. ಇದು ಯಾಕೆಂದರೆ ನಾವು ಇದನ್ನು ಅನ್ನ ಬೇಯಿಸಬೇಕು, ವೈಟ್ ರೈಸನ್ನು. ವೈಟ್ ರೈಸನ್ನು ಬೇಯಿಸೋದು ಕೆಲವರೆಲ್ಲ ಬರೀ ನೀರಲ್ಲೇ ಬೇಯಿಸ್ತಾರೆ. ನಾನಿಲ್ಲಿ ತೆಂಗಿನ ಹಾಲೇ ತಗೊಂಡಿದ್ದೇನೆ. ಅದೇ ಅಂದರೆ ನೀರು ಹಾಲು, ಅದಕ್ಕೂ ಸ್ವಲ್ಪ ಟೇಸ್ಟ್ ಚೆನ್ನಾಗಿ ಬರುತ್ತೆ ನೋಡಿ. ಆ ಅಕ್ಕಿ ಜೊತೆ ನಾವು ಮೆಂತೆ ಕೂಡ ಹಾಕೋಬೇಕು. ಆಮೇಲೆ ನೀರು ಹಾಲು ಹೇಳಿದ್ದೇನಲ್ಲ, ಅದನ್ನು ಹಾಕ್ಕೊಳ್ಳೋದು. ಅಂದರೆ 1 ಕಪ್ಪಿಗೆ ಅಲ್ಲಿ ನಾನು 3 ಕಪ್ಪಷ್ಟು ತೆಳು ಹಾಲನ್ನು ಹಾಕ್ತಾ ಇದ್ದೇನೆ. ಹಾಗೆ ಸ್ವಲ್ಪ ಉಪ್ಪು ಕೂಡ ಹಾಕೋಬೇಕು. ಅದನ್ನು ಸ್ವಲ್ಪ ಮಿಕ್ಸ್ ಮಾಡಿ, ಇಲ್ಲಾಂದರೆ ಹಾಗೆ ತಳ ಹಿಡಿಯುತ್ತೆ. ನಾನಿಲ್ಲಿ ಕುಕ್ಕರಲ್ಲಿ ಮಾಡ್ತಾ ಇದ್ದೇನೆ. ನೀವು ಪಾತ್ರೆಯಲ್ಲಿ ಬೇಕಾದರೂ ಮಾಡ್ಬೋದು. ನಾನು ಕುಕ್ಕರಲ್ಲಿ ಒಂದು 3 ವಿಸಿಲ್ ಹಾಕಿದ್ದೇನೆ. 3 ವಿಸಿಲ್ ಹಾಕಿದರೆ ತುಂಬ ಚೆನ್ನಾಗಿ ಅದು ಬೇಯುತ್ತೆ ನೋಡಿ. 3 ವಿಸಿಲ್ ಆಯ್ತು ಇವಾಗ. ಒಂದು 10 ನಿಮಿಷ ಬಿಟ್ಟು ಆಮೇಲೆ ತೆಗಿಬೇಕು ಅದನ್ನು, ಕೂಡಲೇ ತೆಗಿಬಾರ್ದು. ನೋಡಿ 10 ನಿಮಿಷ ಆಯಿತು, ಚೆನ್ನಾಗಿ ಬೆಂದಿದೆ ನೋಡಿ. ಇವಾಗ ನಾವು ದಪ್ಪ ಹಾಲಿದೆಯಲ್ಲ ಅದನ್ನು ಹಾಕೋಬೇಕು. ದಪ್ಪ ಹಾಲು ಒಮ್ಮೆ ಮಿಕ್ಸ್ ಮಾಡಿಕೊಳ್ಳಿ ಚೆನ್ನಾಗಿ. ಇವಾಗ ದಪ್ಪ ಹಾಲು ಕೂಡ ಹಾಕೋತಾ ಇದ್ದೇನೆ. ದಪ್ಪ ಹಾಲು ಅದಕ್ಕಿಂತ ಮುಂಚೆ ಸ್ವಲ್ಪ ಬೆಲ್ಲ ಇದೆಯಲ್ಲ, 1.5 ಕಪ್ಪಷ್ಟು ಅದನ್ನು ಬೆಲ್ಲ ಕೂಡ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ. ಆಮೇಲೆ ದಪ್ಪ ಹಾಲು ಹಾಕಿ ಒಂದು ಕುದಿ ಬರಿಸಬೇಕು. ಇವಾಗ ಹಾಲು ಕೂಡ ಹಾಕೋತಾ ಇದ್ದೇನೆ. ಬೆಲ್ಲ ಸ್ವಲ್ಪ ಗುದ್ದಿ ಹಾಕಿದರೆ ಒಳ್ಳೆಯದು. ಆಮೇಲೆ ಜೋನಿ ಬೆಲ್ಲ ಅದು ಇದೆಲ್ಲ ಇದ್ದರೆ ಪರವಾಗಿಲ್ಲ. ದಪ್ಪ ಬೆಲ್ಲ ಆದರೆ ಸ್ವಲ್ಪ ಗುದ್ದಿ ಹಾಕಬೇಕಾಗುತ್ತೆ, ಬೇಗ ಅದು ಕರಗಬೇಕಲ್ಲ ಹಾಗೆ. ಅದೊಂದು ಕುದಿ ಬಂದರೆ ಆಯಿತು ಅಷ್ಟೇ. ಅಲ್ಲಿಗೆ ನಮ್ಮದು Menthe ganji ರೆಡಿ ಆಯಿತು. ತಿನ್ನೋದಕ್ಕೂ ಕೂಡ ತುಂಬ ಚೆನ್ನಾಗಿರುತ್ತೆ. ಹಾಗೆ ಇದಕ್ಕೆ ಸ್ವಲ್ಪ ಇನ್ನು ಏಲಕ್ಕಿ ಪೌಡ್ರ್ ಕೂಡ ಇವಾಗಲೇ ಹಾಕೋತಾ ಇದ್ದೇನೆ ನಾನು. ಇನ್ನು ಏಲಕ್ಕಿ ಪೌಡ್ರ್ ಹಾಕೋಬೋದು. ಒಂಥರ ಮೆಂತೆ ಪಾಯಸ ಅಂತ ಕೂಡ ಹೇಳ್ಬೋದು, ಮೆಂತೆದ್ದು ಪಾಯಸ ಅಂತ.
ಅಷ್ಟು ಚೆನ್ನಾಗಿ ಆಗುತ್ತೆ. ಅಕ್ಕಿ ಪಾಯಸ ಎಲ್ಲ ತಿಂದಿದ್ದೀರಲ್ಲ, ಅದೇ ಥರ ಇದು ಕೂಡ ಅಷ್ಟೇ. ಸೊಂಟ ನೋವು, ಕಾಲು ನೋವು ಇದಕ್ಕೆಲ್ಲ ತುಂಬ ಚೆನ್ನಾಗಾಗುತ್ತೆ ಅಂತ ಹೇಳ್ತಾರೆ. ಹಿಂದಿನವರೆಲ್ಲ ಇದನ್ನೇ ಮಾಡಿ ತಿಂತಾ ಇದ್ದದ್ದು. ಇವಾಗ ಸ್ವಲ್ಪ ಕಡಿಮೆ ಆಗಿದೆ. ಇದು ಇವಾಗ ಆಟಿ ಅಮಾವಾಸ್ಯೆ ಬಂತಲ್ಲ, ಇನ್ನು ಆವಾಗ ಮಾತ್ರ ಮದ್ದು, ಅದರದ್ದು ಮದ್ದಿನ ಕಷಾಯ ಕುಡಿಯುವಾಗ ಇದನ್ನು ತಿಂತಾರೆ. ಅಂದರೆ ಅದು ಉಷ್ಣ ಆಗೋದಕ್ಕೆ ಇದು ತಂಪು ಮಾಡುತ್ತೆ ಅನ್ನೋ ಕಾರಣಕ್ಕೋಸ್ಕರ. ಮೆಂತ್ಯ ತುಂಬ ತಂಪು. ಅಂದರೆ ನೀವು ಕೂಡ ಒಮ್ಮೆ ಯಾವಾಗಲೂ ಮಾಡಿ ತಿನ್ಬೋದು. ಏನು ಅಮಾವಾಸ್ಯೆಗೆ ತಿನ್ನಬೇಕಂತೇನಿಲ್ಲ, Menthe ganji ಯಾವಾಗ ಬೇಕಾದರೂ ತಿನ್ಬೋದು. ಒಮ್ಮೆ ಮಾಡಿ ನೋಡಿ. ವಂದನೆ.